ಮಾಡಿದ್ದಾರೆ, ಆದರೆ ನಮ್ಮಪ್ಪನ ಈಗ ಉಳಿಸ್ಕೊಳ್ಳೋಕೆ ಆಗ್ತಾ ಇಲ್ಲ ಅಂತ ಸೂರ್ಯ ಅವರು ನಿಂತ್ಕೊಂಡು ಯೋಚನೆ ಮಾಡ್ತಾ ಇರ್ತಾರೆ. ಕನಕ ಅವರು ರವಿಗೆ ಫೋನ್ ಮಾಡ್ತಾರೆ. ಹೇ ರವಿ, ನೀ ಎಲ್ಲಿದ್ಯಾ, ನಾವು ಯಾವ ಪರಿಸ್ಥಿತಿಯಲ್ಲಿ ಇದ್ದೀವಿ ಗೊತ್ತುಂಟಾ ನಿಮಗೆ ಅಂತ ಹೇಳ್ತಾರೆ. ಹಲೋ ಕನಕ, ಹಾಯ್ ಅಂತ ಹೇಳ್ತಾನೆ ರವಿ. ಏ ಏನ ಅಪ್ಪ ಮಾವಂದ್ರು ಈಗ ಇದರಲ್ಲಿ ಇದ್ದಾರೆ, ಹಾಸ್ಪಿಟ್ಲಲ್ಲಿ ಇದ್ದಾರೆ. ಅರೆ ಅಪ್ಪಂಗೆ ಏನಾಯ್ತು ಏನಾಯ್ತು ಅಂತ ರವಿ ಅವರು ಕೇಳ್ತಾರೆ ಕನಕಂಗೆ. ಆಗಸ್ಟ್ ಇಪ್ಪತ್ತೇಳು ಮಂಗಳವಾರದ ಸಂಚಿಕೆಯಲ್ಲಿ ಆಸೆ. ರೋಹಿಣಿ, ನಿಮ್ಮ ಅಪ್ಪಂಗೆ ಫೋನ್ ಮಾಡಿ ದುಡ್ಡು ಕೇಳ್ತೀಯ ಸ್ವಲ್ಪ ಅಂತ ಶಾಂತಿ ಅವರು ಹೇಳ್ತಾರೆ. ಅತ್ತೆ, ನಂಗೆ ಕೇಳೋದಕ್ಕೇನೂ ಇಲ್ಲ, ಆದರೆ ಹೋದ್ ಸರಿ ಫೋನ್ ಆದ ಮಾಡ್ದಾಗ್ಲೇ ಖಾಲಿ ದುಡ್ಡು ಕೇಳೋದಕ್ಕೆ ಮಾತ್ರ ಫೋನ್ ಮಾಡ್ತೀಯಾ, ಮಲೇಷ್ಯಾದಲ್ಲಿ ಇದ್ದೋಗು ನಾಲ್ಕು ದಿನ, ಅವಾಗ ಕೊಡ್ತೀನಿ ಅಂತ ಹೇಳ್ತಾರೆ. ಆ ಥರ ಹೇಳಿದ್ದಾರೆ ಅತ್ತೆ ಅಂತ ಹೇಳ್ತಾರೆ. ಆಗ ಸೂರ್ಯ ಅವರು, ಹೇ ಸುಳ್ಳು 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 ಮಗ, ಅವಳ ಹತ್ರ ದುಡ್ಡು ಇದೆ ಕಣೋ ಅಂತ ಮೊಬೈಲಲ್ಲಿ ಮಾತಾಡ್ತಾ ಇರ್ತಾರೆ. ದಯವಿಟ್ಟು ಈ ವಿಷಯದಲ್ಲಿ ಮಾತ್ರ ದುಡ್ಡು ಕೇಳೋಕೆ ಹೋಗ್ಬಿಡಿ ಅಂತ ಹೇಳ್ತಾರೆ. ದಯವಿಟ್ಟು ಇದೊಂದ್ಸಲ ಕೇಳ್ಬಿಡಿ ಅಂತ ಹೇಳ್ತಾರೆ. ನೋಡಿ ಈಗ ಮೀಟಿಂಗಲ್ಲಿ ಇರ್ತಾರೆ ಅತ್ತೆ, ಬರೀ ಟೊಳ್ಳು, ಇದು ಇದೆಲ್ಲ ನಾಟಕ ಎಲ್ಲರ ಮುಂದೆನೂ ಹೇಳಕಡ್ಡಿಲ್ಲ ಅಂತ ಹೇಳ್ತಾರೆ. ಇದೆಲ್ಲ ಏನು ಒಂದು ಐಡಿಯಾ ಇದೆಯಾ ಅಂತ ಹೇಳ್ತಾರೆ ರೋಹಿಣಿಯವರು. ಹಾಗೇ ಇರು ಅಂತ ಹೇಳ್ತಾರೆ ರೋಹಿಣಿಯವರು. ಅವಾಗ ಹತ್ರ ಬರ್ತಾರೆ. ಅತ್ತೆ, ಮನೆ ಪೇಪರ್ನ ಅಡವಿಟ್ರೆ ಅಂತ ಹೇಳ್ತಾರೆ. ಸೂರ್ಯ, ಮನೆ ಪೇಪರ್ ಅಡಿಗೆ ಬಿಟ್ಟು ದುಡ್ಡು ಇಸ್ಕೊಂಡು ಬರಪ್ಪ ಅಂತ ಹೇಳ್ತಾರೆ ಶಾಂತಿ ಅವರು. ಐಡಿಯಾ ಎಲ್ಲ ಚೆನ್ನಾಗಿದೆ, ಆದರೆ ಪೇಪರ್ ಎಲ್ಲ ಮೀನಾ ಹತ್ರ ಇದೆಯಲ್ಲ ಅಂತ ಹೇಳ್ತಾರೆ. ಮೀನಾ ಹತ್ರ ಇಲ್ದಿದ್ರೇನು, ಅವಳು ಮನೇಲಿ ಇಲ್ಲದೆ ಇದ್ರೇನು, ಪೇಪರ್ ಮನೆಯಲ್ಲೇ ಇದೆ ತಾನ ಅಂತ ಹೇಳ್ತಾರೆ. ಯಾಕೋ ಹಾಗೆ ನೋಡ್ತಾ ಇದೆಯಾ, ಮನೆ ಹೋದ್ರೋಗ್ಲಿ, ಆದರೆ ನನ್ನ ಯಜಮಾನ್ರು ಬೇಕು ನನಗೆ ಅಂತ ಹೇಳ್ತಾರೆ. ಹೋಗು, ಬೇಗ ಹೋಗು ಅಂತ ಹೇಳ್ತಾರೆ. ಅವಾಗ ಸೂರ್ಯ ಅವರು ಅಲ್ಲಿಂದ ಹೊರಡ್ತಾರೆ ದುಡ್ಡು ತೆಗೆದುಕೊಂಡು ಬರೋಕ್ಕೆ. ಮನೆಗೆ ಹೋಗಿ ಮನೆ ಪತ್ರನ ಅಡವಿಟ್ಟು ತಗೊಂಡು ಬರೋಕ್ಕೆ ಸೂರ್ಯ ಅವರು ಅಲ್ಲಿಂದ ಹೊರಟೋಗ್ತಾರೆ. ಇಲ್ಲಿ ರೋಹಿಣಿ ಅವರು ಅದನ್ನ ಹೇಳಿರ್ತಾರೆ, ಮನೆ ಪತ್ರನ ಅಡವಿಡೋದಕ್ಕೆ ಹೇಳಿರ್ತಾರೆ. ಸೂರ್ಯ ಅವರು ಬರ್ತಾರೆ, ಕಾರ್ ತಗೊಂಡು ಮನೆಗೆ ಬರ್ತಾರೆ. ಮನೆಗೆ ಬಂದು ಓಡಿ ಬಂದು ಬೇಗ ಬೀಗ ತೆಗೆದು ಮನೆಯಲ್ಲಿ ಪತ್ರವನ್ನು ಹುಡುಕೋಕೆ ಶುರು ಮಾಡ್ತಾರೆ. ಮೀನಾ ಅವರು ದೇವಸ್ಥಾನದಲ್ಲಿ ದಿಂಬಿಗೆಯಲ್ಲಿ ನೀರನ್ನ ಹಾಕೊಳ್ತಾರೆ ದೇವಸ್ಥಾನದಲ್ಲಿ. ಸೂರ್ಯ ಅವರು ಮನೆ ಪತ್ರವನ್ನು ಹುಡುಕಿ ಮೀನಾಗೆ ಕಾಲ್ ಮಾಡೋಕ್ಕೋ ಅಥವಾ ಕಾಲ್ ಮಾಡೋಕ್ಕೆ ಮೊಬೈಲನ್ನು ತೆಗೆದುಕೊಳ್ತಾರೆ. ತೆಗೆದುಕೊಂಡು ಕಾಲ್ ಮಾಡೋಕ್ಕೆ ಶುರು ಮಾಡ್ತಾರೆ. ಅಲ್ಲಿ ದೇವಸ್ಥಾನದಲ್ಲಿ ಕುಸುಮ ಅವರು, ಭಗವಂತ ದಯವಿಟ್ಟು ಆ ಪುಣ್ಯಾತ್ಮನ ಕಾಪಾಡೋ ಹೊಣೆ ನಿಂದು, ಭಗವಂತ ಆ ಪುಣ್ಯಾತ್ಮನ್ಗೆ ಏನೂ ಆಗದೆ ರೀತಿ ನೀನೇ ಕಾಪಾಡಬೇಕು ಅಂತ ಕುಸುಮ ಅವರು ಹೇಳ್ತಾರೆ. ಸೂರ್ಯ ಅವರು ಕಾಲ್ ಮಾಡಿ ಮತ್ತೆ ರಿಸೀವ್ ಆಗಲ್ಲ ಏನೋ ಕಟ್ ಮಾಡ್ತಾರೆ. ಕಟ್ ಮಾಡಿ ಮತ್ತೆ ಅವರು ಪೇಪರನ್ನು ಹುಡುಕೋದಕ್ಕೆ ಶುರು ಮಾಡ್ತಾರೆ ಮನೆಯಲ್ಲಿ.
ಮೀನಾ ಅವರು ದೇವಸ್ಥಾನದಲ್ಲಿ ಉರುಳು ಸೇವೆಯನ್ನ ಮಾಡ್ತಾರೆ, ತಲೆ ಮೇಲೆ ನೀರನ್ನ ಹಾಕೊಂಡು. ಸೂರ್ಯ ಅಲ್ಲಿಂದ ಹುಡುಕಿದ ನಂತರ ಕಾರ್ ಹತ್ಕೊಂಡು ಬರೋದಕ್ಕೆ ಬರ್ತಾರೆ. ಆದರೆ ಪೇಪರ್ ಅವರಿಗೆ ಸಿಗ್ಲಿಲ್ಲ. ಹಾಗಾಗಿ ಸೂರ್ಯ ಅವರು ಮತ್ತೆ ಕಾರ್ ಹತ್ಕೊಂಡು ಆಸ್ಪತ್ರೆಗೆ ಬರೋದಕ್ಕೆ ಡ್ರೈವಿಂಗ್ ಮಾಡ್ಕೊಂಡು ಬರ್ತಾರೆ. ಮೀನಾ ಅವರು ದೇವಸ್ಥಾನದಲ್ಲಿ ಉರುಳು ಸೇವೆಯನ್ನ ಮಾಡಿ ದೇವರಿಗೆ, ದೇವರೇ ನನ್ನ ಮಾವನ್ನ ನೀನೇ ಕಾಪಾಡಬೇಕು ಅಂತ ಹೇಳಿ ದೇವರಿಗೆ ಪ್ರಾರ್ಥನೆ ಮಾಡ್ಕೊಳ್ತಾರೆ ಮೀನಾ ಅವರು. ರೋಹಿಣಿ ಬೆಳಗ್ಗೆಯಿಂದ ಏನೂ ತಿಂದಿಲ್ಲ, ಮನೆಗೆ ಹೋಗಿ ಏನಾದರೂ ತಿಂದ್ಕೊಂಡು ಬಾ ಅಂತ ಹೇಳ್ತಾರೆ. ನನಗೇನು ಬೇಡ, ನೀವು ಯಾರು ಏನೂ ತಿಂದಿಲ್ಲ ಅಂತ ಹೇಳ್ತಾರೆ. ಶಾಂತಿ ಅವರು ಹೇಳ್ತಾರೆ, ನೋಡಿ ಮಾವಂಗೆ ಏನು ಆರಾಮ ಆಗೋವರೆಗೂ ನಾನು ಒಂದು ತೊಟ್ಟು ನೀರು ಕುಡಿಯೋದಿಲ್ಲ ಅಂತ ಶಾಂತಿ ಅವರು ಹೇಳ್ತಾರೆ. ಹಾಗೆಲ್ಲ ಹೇಳ್ಬೇಡಮ್ಮ ಅಂತ ಕೇಶವ ಅಂಕಲ್ ಅವರು ಹೇಳ್ತಾರೆ. ಏನಾಯ್ತು ಅಂತ ಹೇಳ್ತಾರೆ. ಯಾಕೋ ದುಡ್ಡಿಲ್ಲ ಅಂತ ಹೇಳ್ತಾರೆ. ಮನೆ ಪತ್ರ ಅಡವಿಟ್ಟು ದುಡ್ಡು ತಗೊಂಡ್ಕೊಂಡು ಬಾ ಅಂತ ಹೇಳಿದ್ನಲ್ವ ಅಂತ ಶಾಂತಿ ಅವರು ಹೇಳ್ತಾರೆ. ಮನೆ ಪತ್ರ ಕಾಣಿಸ್ತಾ ಇಲ್ಲ ಅಂತ ಹೇಳ್ತಾರೆ. ಮನೆಯೆಲ್ಲ ಹುಡುಕ್ ನೋಡಿದೆ ಅಂತ ಹೇಳ್ತಾರೆ. ಏ ಅದನ್ನ ಇವನ್ನೇ ಕೇಳಬೇಕು ಅಂತ ಮನೋಜಿಗೆ ಹೇಳ್ತಾರೆ. ಅದನ್ನ ಮನೇಲಿ ಯಾವುದೇ ವಸ್ತು ಮಿಸ್ ಆದರೂ ಇವನಿಗೆ ಕೇಳಬೇಕು ಅಂತ ಮನೋಜ್ ಬಗ್ಗೆ ಹೇಳ್ತಾರೆ. ಏಯ್ ಮರ್ಯಾದೆಗೆ ಹೇಳು ಹೇಳು ಅಂತ ಸೂರ್ಯ ಅವರು ಹಾಸ್ಪಿಟ್ಲಲ್ಲಿ ಕುತ್ತಿಗೆ ಪಟ್ಟಿಯನ್ನು ಹಿಡಿತಾರೆ. ಹೇ ನಿನಗೇನಾದ್ರೂ ಹುಚ್ಚ ಅಂತ ಹೇಳ್ತಾರೆ ಮನೋಜ್ ಅವರು. ಯಾಕೆ ತಗೊಂಡೆ ಅಂತ ನೀನೇ ಹೇಳ್ಬೇಕಪ್ಪ ಅಂತ ಸೂರ್ಯ ಅವರು ಹೇಳ್ತಾರೆ. ಮರ್ಯಾದೆಗೆ ಕೇಳ್ತೀನಿ, ಪತ್ರ ಎಲ್ಲಿ ಅಂತ ಹೇಳ್ತಾರೆ. ಬುದ್ಧಿ ಇಲ್ಲದೆ ಮಾತಾಡಬೇಡಿ ಅಂತ ಹೇಳ್ತಾರೆ. ನೋಡಿ ಬೀರಲ್ಲಿ ಇಟ್ಟಿದ್ದಾಳೆ ಮೀನ್ ಅಂತ ಶಾಂತಿ ಅವರು ಹೇಳ್ತಾರೆ. ಅಲ್ಲಿ ಪತ್ರನೇ ಇಲ್ಲ ಅಂತ ಹೇಳ್ತಾರೆ. ಏ ಪತ್ರ ಎಲ್ಲಿ ಮನೋಜ ಅಂತ ಹೇಳ್ತಾರೆ. ಹೇಳು ಎಲ್ಲಿ ಇಟ್ಟಿದ್ದಿ ಹೇಳು ಅಂತ ಹೇಳ್ತಾರೆ. ನನಗೆ ಗೊತ್ತಿಲ್ಲ ಅಂತ ಹೇಳ್ತಾರೆ. ನಿಜ ಹೇಳ್ತೀಯ ಇಲ್ಲ ನಿನ್ನನ್ನ ಅಂತ ಕುತ್ತಿಗೆನ ಪಟ್ಟೆ ಹಿಡ್ಕೊಳ್ತಾರೆ. ಏಯ್ ನಿಜವಾಗ್ಲೂ ನನಗೆ ಗೊತ್ತಿಲ್ಲ ಕಣೋ, ಏಯ್ ಹೇಳಲೇ ಅಂತ ಹೊಡೆಯೋದಕ್ಕೆ ನೋಡ್ತಾರೆ. ಏಯ್ ಮೊದ್ಲೋಗಿ ನೀನ್ ಹೆಂಡ್ತಿನ ಕೇಳ್ರಿ ಹೋಗ್ರಿ ಅಂತ ರೋಹಿಣಿ ಅವ್ರು ಹೇಳ್ತಾರೆ. ಪೌಡ್ರಮ್ಮ ನೀನಾದ್ರೂ ಎತ್ಕೊಂಡ್ಯಾ ಅಂತ ಹೇಳ್ತಾರೆ. ಏ ಪೌಡ್ರಮ್ಮ ಪಾರ್ಲರ್ ಶುರು ಮಾಡಿದ್ಕೆ ನೀನೇ ಅಲ್ವಾ ಅಡ ಇಟ್ಟಿದ್ದು ಅಂತ ಹೇಳ್ತಾರೆ. ನನಗೆ ಆ ಥರ ಚೀಪ್ ಬುದ್ಧಿ ಇಲ್ಲ ಅಂತ ಹೇಳ್ತಾರೆ. ಮೀನಾ ಹತ್ರ ಹೋಗಿ ಕೇಳಿ ಅಂತ ಹೇಳ್ತಾರೆ. ನೀವು ಹೀಗಾಗಿ ಇಟ್ಟಿದ್ದಕ್ಕೆ ಆ ಮಾವ ಆಸ್ಪತ್ರೆಗೆ ಸೇರಿದ್ದು ಅಂತ ಹೇಳ್ತಾರೆ. ಸೂರ್ಯ ಹೊರಗಡೆ ಈ ಕಡೆ ಕೇಶವನ್ನ ಹಿಡ್ಕೊಳ್ತಾರೆ. ಫೋನ್ ಮಾಡಿದ್ರೆ ಸ್ವಿಚ್ ಆಫ್ ಮಾಡ್ತಾ ಬರ್ತಾ ಇದೆ ಅಂತ ಹೇಳ್ತಾರೆ ಮೀನನ್ ಫೋನ್. ಏಯ್ ಏಯ್ ಅಂತ ಹೇಳಿ ಹೊಡೆಯಕ್ಕೆ ಹೋಗ್ತಾರೆ. ಏಯ್ ನಿಮ್ಮಪ್ಪ ಸೀರಿಯಸ್ ಆಗಿದ್ದಾರೆ, ನೀವಿಲ್ಲಿ ಜಗಳ ಆಡ್ತಾ ಇದ್ದೀರಲ್ಲೋ, ಸಾಕು ಸೂರ್ಯ ಪತ್ರ ಅವಳ ಹತ್ರ ಹೋಗಿ ಕೇಳು ಅಂತ ಹೇಳ್ತಾರೆ ಶಾಂತಿಯವರು. ಸಮಯ ಇಲ್ಲ ಹೋಗು ಅಂತ ಕೇಶವ ಅಂಕಲ್ ಅವರು ಹೇಳ್ತಾರೆ. ಬೇಗ ದಯವಿಟ್ಟು ದುಡ್ಡಿನ ವ್ಯವಸ್ಥೆ ಮಾಡಪ್ಪ ಅಂತ ಕೇಶವ ಅಂಕಲ್ ಅವರು ಹೇಳ್ತಾರೆ. ಸೂರ್ಯ ಅವರು ಮತ್ತೆ ವಾಪಸ್ ಹೋಗ್ತಾರೆ. ಅಯ್ಯೋ ಹೂ ಕಟ್ಟವಳು ಬಂದಾಗ್ಲೇ ನಾನು ಇಲ್ಲಿ ಕೇಳಬೇಕಿತ್ತು ಅಂತ ಹೇಳ್ತಾರೆ. ಅಯ್ಯೋ ನನಗೆ ಈ ಥರ ಆಗುತ್ತೆ ಅಂತ ಗೊತ್ತಿರ್ಲಿಲ್ಲಲ್ಲ ಅತ್ತೆ ಅಂತ ರೋಹಿಣಿ ಅವರು ಹೇಳ್ತಾರೆ. ಇಷ್ಟೆಲ್ಲ ಕಷ್ಟ ಅನುಭವಿಸ್ತಾ ಇರೋದು ಅವಳಿಂದನೇ ಅಂತ ಹೇಳ್ತಾರೆ. ಯಾವಾಗ ನಮ್ಮನೆಗೆ ಬಂದೋ ನಮಗೆ ಕಷ್ಟ ಕಾಲ ಶುರುವಾಯಿತು ಅಂತ ಶಾಂತಿಯವರು ಹೇಳ್ತಾರೆ.
ಸೂರ್ಯ ಅವರು ಮನೆ ಪತ್ರವನ್ನು ತರೋದಕ್ಕೆ ಮತ್ತೆ ಹೋಗ್ತಾರೆ. ಸೂರ್ಯ ಅವರು ಕಾರನ್ನು ತೆಗೆದುಕೊಂಡು ಬರ್ತಾರೆ. ಕಾರನ್ನು ತೆಗೆದುಕೊಂಡು ಬಂದು ಡೋರನ್ನು ಬಡಿತಾರೆ. ಮೀನಾ, ಮೀನಾ ಬಾಗಿಲು ತೆಗಿಯಮ್ಮ ಅಂತ ಹೇಳಿ ಬಾಗಿಲು ಬಡಿತಾರೆ. ಆಮೇಲೆ ಬೆಲ್ಲನ್ನು ಹೊಡಿತಾರೆ. ಮೀನಾ, ಮೀನಾ ಬಾಗಿಲು ತೆಗಿಯಮ್ಮ ಅಂತ ಹೇಳ್ತಾರೆ. ಏನಪ್ಪ ಸೂರ್ಯ ಅಂತ, ಅಕ್ಕ ಮನೇಲಿ ಯಾರು ಇಲ್ವಾ ಅಂತ ಹೇಳ್ತಾರೆ. ದೇವಸ್ಥಾನಕ್ಕೆ ಹೋಗಿದ್ದಾರೆ ಅಂತ ಹೇಳ್ತಾರೆ. ಸರಿ ನಾ ಅಲ್ಲೇ ಹೋಗ್ತೀನಿ ಅಂತ ಸೂರ್ಯ ಅವರು ಅಲ್ಲೇ ಹೋಗ್ತಾರೆ. ಅಷ್ಟೊತ್ತಿಗೆ ಅವ್ವ ಅಮ್ಮನವ್ರು ಇದ್ದಾರ ಅಂತ ಕನಕ ಆಮೇಲೆ ಕುಸುಮ ಮೀನಾ ಬರ್ತಾರೆ. ಇಲ್ಲಿ ದೇವಸ್ಥಾನಕ್ಕೆ ಬರ್ತಾರೆ ಕುಸುಮ ಅವರು. ಕುಸುಮ ಅವರು ಬರ್ತಾರೆ. ಅಲ್ಲಿ ಅಮ್ಮನವ್ರ ಹತ್ರನ ಕೇಳಿಸೋದಕ್ಕೆ ಬರ್ತಾರೆ ಅವರು ಮೂರು ಜನ. ಅಮ್ಮ ಇವಳು ನಮ್ಮಮ್ಮ, ನನ್ನ ಮಗಳು ಮೀನಾ ಅಮ್ಮ, ಇವಳು ಗ್ರಹಚಾರಣೆ ಸರಿಯಾಗಿಲ್ಲ ಅಮ್ಮ ಅಂತ ಹೇಳ್ತಾರೆ. ನೋಡಿ ನಾನು ಹೂ ಕಟ್ತೀವಿ, ನಮ್ಮ ಯಜಮಾನ್ರ ತಮ್ಮ ಎಲ್ರನ್ನೂ ಯಾಮರ್ಸಿ ಮದುವೆ ಆಗ್ಬಿಟ್ಟ, ಆದರೆ ಎಲ್ಲ ತಪ್ಪು ನನ್ನ ಮೇಲೆ ಬಂದಿದೆ ಎಲ್ಲ ಆರೋಪನು ಅಂತ ಅಮ್ಮನವ್ರ ಹತ್ರ ಮೀನಾ ಅವರು ಹೇಳ್ಕೊಳ್ತಾ ಇರ್ತಾರೆ. ಅದಕ್ಕೆ ಪರಿಹಾರ ಬೇಕಂತ ಅಮ್ಮವರು ಕೇಳ್ತಾರೆ. ಅದಕ್ಕೆ ಬೇಡಮ್ಮ ಪರಿಹಾರ ನನಗೆ, ನನಗೆ ನಮ್ಮ ಮಾವನ್ನ ಉಳಿಸ್ಕೋಬೇಕು, ದಯವಿಟ್ಟು ಅವರು ಹುಷಾರಾಗಬೇಕು ಅಂತ ಮೀನಾ ಅವರು ಕೈ ಮುಗಿದು ಕೇಳ್ಕೊಳ್ತಾರೆ. ಇರಮ್ಮ ಅಂತ ಹೇಳಿ ಅಮ್ಮನವರು ಪೂಜೆ ಮಾಡ್ತಾ ಇರ್ತಾರೆ. ಪೂಜೆ ಮಾಡಿ ಮಂತ್ರ ಹೇಳ್ತಾ ಇರ್ತಾರೆ. ಇರಮ್ಮ ಅಂತ ಹೇಳಿ ಅದನ್ನ ಕೊಡ್ತಾರೆ. ದಯವಿಟ್ಟು ಇದನ್ನ ತೆಗೆದುಕೋ, ಮಾವನವರ ಕೈಗೆ ಕಟ್ಟು ಅಂತ ಹೇಳ್ತಾರೆ. ಸರಿ ಅಮ್ಮ ಅಂತ ಹೇಳ್ತಾರೆ ಮೀನಾ ಅವರು. ಅಮ್ಮ ಎಲ್ಲ ಕಷ್ಟನೂ ಇವಳಿಗೆ ಯಾಕಮ್ಮ, ನನಗಂತೂ ನೋಡಿ ನೋಡಿ ಸಾಕಾಗಿದೆ ಅಂತ ಕುಸುಮ ಅವರು ಹೇಳ್ತಾರೆ. ನಿರಪರಾಧಿಗೆ ಕಷ್ಟ ಬರೋದು ಈ ಭೂಮಿ ಮೇಲೆ ಹೊಸದೇನಲ್ಲ ಅಂತ ಹೇಳ್ತಾರೆ ಅಮ್ಮನವರು. ಶಿವ ಶಿವ ವಿಷವನ್ನೇ ತನ್ನ ಕಂಠದಲ್ಲಿ ಇಟ್ಕೊಂಡಿದ್ದ. ಕಷ್ಟವೇ ಆಗ್ಲಿ ಸುಖವೇ ಆಗ್ಲಿ ಯಾವುದೂ ಶಾಶ್ವತ ಅಲ್ಲ. ನಾವು ಅದನ್ನ ಶಿಕ್ಷೆ ಎಂದು ಕೊಳ್ಳದೆ ಪರೀಕ್ಷೆ ಅಂತ ಅನ್ಕೋಬೇಕು. ಇದು ಶ್ರಾವಣ ಮಾಸ, ಇದು ಶ್ರೀಕೃಷ್ಣ ಜನ್ಮಾಷ್ಟಮಿ ಸಾಲೋದಕ್ಕೆ. ನೋಡು, ನಿನ್ನ ಮಾವನ ಮನೆ ಮುಂದೆ ಐದು ಮಂಡಲದಲ್ಲಿ ಒಂದು ದೀಪವನ್ನು ಹಚ್ಚು, ಆಮೇಲೆ ಈ ತಾಯ್ತವನ್ನ ನಿನ್ನ ಮಾವನವರ ಕೈಗೆ ಕಟ್ಟು ಅಂತ ಹೇಳ್ತಾರೆ. ನೀನು ನಿನ್ನ ಕಷ್ಟಕ್ಕಿಂತ ಮಾವನವರ ಕ್ಷೇಮ ಮುಖ್ಯ ಅಂದಿಯಲ್ಲ, ಆವಾಗಲೇ ಗೆದ್ದು ಬಿಟ್ಟೆ, ಹೋಗು ಬಾ ಮಗಳೇ ಅಂತ ಹೇಳ್ತಾರೆ. ಅಲ್ಲೆಲ್ಲರೂ ಮಂಡಿ ಊರಿ ನಮಸ್ ತಲೆನ ನೆಲಕ್ಕೆ ಹಚ್ಚಿ ನಮಸ್ಕಾರ ಮಾಡಿ ಅಲ್ಲಿಂದ ಹೊರಡ್ತಾರೆ. ಅಮ್ಮನವ್ರಿಗೆಲ್ಲ ಕೇಳ್ಕೊಂಡು, ಅಕ್ಕ ಅಕ್ಕ ಹೇಗೆ ಕಟ್ಟೋದು ಕೈಗೆ ಅಂತ ಹೇಳ್ತಾರೆ. ಏ ನೋಡು ಅಮ್ಮ, ಇವ್ರ ಅತ್ತೆ ಇವಳ ಮುಖ ನೋಡಿದ್ರೆ ಜಗಳ ಆಡ್ತಾರೆ ಅಂತ ಹೇಳ್ತಾರೆ. ಅಯ್ಯೋ ಹೌದಲ್ಲೇ, ಇವ್ರ ಅತ್ತೆ ದಾರ ಕಟ್ಟೋಕತ್ರೆ ಸುಮ್ಮನಿರ್ತಾರೆ ಅಂತ ಏನಾದರೂ ಮಾಟ ಮಂತ್ರ ಮಾಡಿದ್ದಾರೆ ಅಂತ ಹೇಳಿದ್ರು ಹೇಳ್ತಾರೆ ಶಾಂತಿ ಅವರು ಅಂತ ಹೇಳ್ತಾರೆ. ಅದು ಹೇಗೆ ಕಟ್ತಿ ಅಂತ ಹೇಳ್ತಾರೆ. ನೋಡು, ನಾನು ಮೊದಲು ಹೋಗಿ ಮನೆಗೆ ಹೋಗಿ ದೇವರಿಗೆ ದೀಪ ಹಚ್ಚುತ್ತೀನಿ, ಆಮೇಲೆ ಆಸ್ಪತ್ರೆಗೆ ಹೋಗಿ ಕಟ್ತೀನಿ ಕೈಗೆ, ಮಾವನವ್ರ ಕೈಗೆ ಅಂತ ಹೇಳ್ತಾರೆ. ಸೂರ್ಯ ಅವರು ಕಾರ್ ಮೇಲೆ ಬರ್ತಾ ಇರ್ತಾರೆ.
ಆಮೇಲೆ ಕಾರಿಂದ ಬಂದು ಕಾರನ್ನ ಪಾರ್ಕ್ ಮಾಡಿ ಓಡಿ ಬರ್ತಾರೆ. ಏಯ್ ನಿಂತ್ಕೊಳ್ಳಪ್ಪ, ನಿನ್ನಷ್ಟಕ್ಕೆ ನೀನೇ ಬಂದಿದ್ಯಲ್ಲ. ಅಣ್ಣ ಬ್ಯುಸಿ ಇದ್ದಾರೆ. ಅಣ್ಣ ಅಣ್ಣ ನಾನು ಹೋಗ್ಬೇಕಣ್ಣ ಅಂತ ಹೇಳಿ ಸೂರ್ಯ ಅವರು ಬರ್ತಾರೆ. ಅಣ್ಣ ನೀವು ಬ್ಯುಸಿ ಇದ್ದಾರೆ ಅಂತ ಹೇಳಿದ್ರು, ಎಷ್ಟು ಹೇಳಿದ್ರು ಒಳಗಡೆ ಬಂದ್ಬಿಟ್ಟ ಅಂತ ಹೇಳ್ತಾರೆ. ಸೊ ಏನು ಸೂರ್ಯ, ನಿನಗೆ ಬ್ಯುಸಿ ಅಂದರೆ ಅರ್ಥ ಆಗಲ್ವಾ ಅಂತ ಹೇಳ್ತಾರೆ. ಏ ಈ ತಿಂಗಳನ್ನೇ ನೀನು ಬಡ್ಡಿ ಅಸಲು ಕಟ್ಟಿಲ್ಲ, ಮತ್ತೆ ದುಡ್ಡು ಬೇಕು ಅಂತ ಹೇಳ್ತಾ ಇದೆಯಲ್ವ ಅಂತ ಹೇಳ್ತಾರೆ. ಏ ಹೋದ್ ಸರಿ ಬಂದಾಗ ಚೆನ್ನಾಗಿದ್ರಲ್ಲ ಅಂತ ಹೇಳ್ತಾರೆ. ಸರಿ ಆಯಿತು ಕೊಡ್ತೀನಿ ನೋಡಿ, ಎಲ್ಲ ಪತ್ರ ಮನೆಯಲ್ಲಿದೆ, ಮನೆಯಲ್ಲಿ ಪತ್ರ ಸಿಗ್ತಾ ಇಲ್ಲ ಅಣ್ಣ, ದುಡ್ಡು ಕೊಟ್ಟಿಡೋಣ, ನಾ ಪತ್ರ ತಂದು ಕೊಡ್ತೀನಿ ಅಂತ ಹೇಳ್ತಾರೆ. ಏನಯ್ಯ ಸೂರ್ಯ ನೀನು ನನ್ನ ಬಗ್ಗೆ ಎಲ್ಲ ಗೊತ್ತಿದ್ದು ಎಲ್ಲ ಲೆಕ್ಕ ಬರ್ಕೊಳ್ಳಿ ಅಂತಲ್ಲ, ನಾಲ್ಕು ಲಕ್ಷ ಕೇಳ್ತಾ ಇದೆಯಲ್ಲ ಅಂತ ಹೇಳ್ತಾರೆ. ನಿನ್ನ ತಾಯಿ ನನಗೆ ಮೋಸ ಮಾಡೋಕ್ಕೆ ಕಾಯ್ತಾ ಇದ್ರು ಅಂತ ಹೇಳ್ತಾರೆ. ಅಣ್ಣ ನನ್ನ.